ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ವಾಲಿಯಿಂದ ನಿಗ್ರಹಿಸಲ್ಪಟ್ಟದ್ದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಕಾರ್ತವೀರ್ಯಾರ್ಜುನನಿಂದ ಬಿಡಲ್ಪಟ್ಟ ರಾವಣನು ನಾಚಿಕೆಯಿಲ್ಲದೆ ಎಲ್ಲ ಕಡೆಯಲ್ಲೂ ತಿರುಗುತ್ತಾ ರಾಕ್ಷಸನಾದರೂ ಮನುಷ್ಯನಾದರೂ ಯಾರು ಬಲವಂತನಾಗಿದ್ದನೋ ಆತನ ಸಮೀಪಕ್ಕೆ ಹೋಗಿ ಯುದ್ಧಾರ್ಥವಾಗಿ ಕರೆಯುತ್ತಿದ್ದನು. ಒಂದಾನೊಂದು ಸಮಯದಲ್ಲಿ ಕಿಷ್ಕಿಂಧ ಪಟ್ಟಣಕ್ಕೆ ಹೋಗಿ ಹೇಮಮಾಲಿಯಾದ ವಾಲಿಯನ್ನು ಯುದ್ಧಕ್ಕೆ ಕರೆದನು. ಆಗ ವಾಲಿಗೆ ಪ್ರಧಾನನಾಗಿ ತಾರಾದೇವಿಗೆ ತಂದೆಯಾದ ತಾರನೆಂಬ ಪ್ರಧಾನಿಯು ಯುದ್ಧಾರ್ಥವಾಗಿ ಬಂದ ಆ ರಾಕ್ಷಸನನ್ನು ಕುರಿತು, ಎಲೈ ರಾವಣನೇ, ಈ ಸಮಯದಲ್ಲಿ ವಾಲಿಯು ಬಲದಲ್ಲಿ ನಿನಗೆ ಸಮಾನನಾದವನು. ನಿನ್ನ ಸಂಗಡ ಯುದ್ಧ ಮಾಡುವುದಕ್ಕೆ ಅವನು ಹೊರತಾಗಿ ಬೇರೆ ಯಾರೂ ಶಕ್ತರಲ್ಲ. ಆತನು 4 ಸಮುದ್ರಗಳ ಉದಕದಲ್ಲಿಯೂ ಸಂಧ್ಯಾವಂದನೆ ಮಾಡುವುದಕ್ಕಾಗಿ ಹೋಗಿದ್ದಾನೆ. ಸ್ವಲ್ಪ ಹೊತ್ತಿನಲ್ಲಿ ಬರುವನು. ಅದುವರೆಗೂ ಇಲ್ಲಿರು. ಇಲ್ಲಿ ನೋಡು, ಈ ಅಸ್ಥಿರಾಶಿಯು ಇಂದ್ರಸುತನಾದ ವಾಲಿಯೊಡನೆ ಯುದ್ಧಾರ್ಥವಾಗಿ ಬಂದು ಮುರಿದು ಬಿದ್ದವರದ್ದು. ಎಲೈ ರಾವಣನೇ, ನೀನು ಎಂಥ ಪರಾಕ್ರಮಶಾಲಿಯಾದರೂ ಅಮೃತ ಪಾನವನ್ನು ಮಾಡಿದವನಾದರೂ ವಾಲಿಯೊಡನೆ ಯುದ್ಧಾರ್ಥವಾಗಿ ಬಂದ ನಿನಗೆ ಇದು ಕಡೆಯ ಕಾಲ. ಒಂದು ಮುಹೂರ್ತ ಮಾತ್ರವಿದ್ದರೆ ಆತನು ಬಂದು ನೀ ಜಗತ್ತಿಗೆ ಅತಿ ಭಯಂಕರವಾದ ಯುದ್ಧವನ್ನು ಕೊಡುವನು. ಹಾಗಲ್ಲದೆ ಶೀಘ್ರದಲ್ಲಿ ಆತನ ಸಂಗಡ ಯುದ್ಧ ಮಾಡಬೇಕೆಂಬ ಪಕ್ಷದಲ್ಲಿ ದಕ್ಷಿಣ ಸಮುದ್ರವನ್ನು ಕುರಿತು ಹೋಗು. ಅಲ್ಲಿ ವಾಲಿಯು ಭೂಮಿಯಲ್ಲಿರುವ ಅಗ್ನಿಯ ಪ್ರಕಾರದಲ್ಲಿ ಬೆಳಗುತ್ತಿರುವನು ಎಂದನು. ಆ ಮಾತನ್ನು ಕೇಳಿ ರಾವಣನು ತಾರನನ್ನು ನೋಡಿ ಗರ್ಜಿಸಿ ಪುಷ್ಪಕಾರೂಢನಾಗಿ ಆಕಾಶ ಮಾರ್ಗದಲ್ಲಿ ದಕ್ಷಿಣ ಸಮುದ್ರವನ್ನು ಸೇರಿ ಮೇರು ಪರ್ವತಕ್ಕೆ ಸಮಾನವಾದ ತೇಜಸ್ಸುಳ್ಳ ಬಾಲ ಸೂರ್ಯನಂತೆ ಮುಖವುಳ್ಳ ಸಂಧ್ಯಾ ವಂದನೆಯಲ್ಲಿ ತತ್ಪರನಾಗಿದ್ದ ವಾಲಿಯನ್ನು ಕಂಡನು. ಆಗ ಅಂಜನ ಪರ್ವತದಂತಿದ್ದ ರಾವಣನು ಹೆಜ್ಜೆಯ ಧ್ವನಿ ಹುಟ್ಟದ ಹಾಗೆ ಮೆಲ್ಲಗೆ ಹಂಚಿಕೊಂಡು ನಡೆಯುತ್ತಾ ವಾಲಿಯನ್ನು ನಿಗ್ರಹಿಸಿ ಪುಷ್ಪಕದ ಮೇಲಿರಿಸಿಕೊಂಡು ಹೋಗಬೇಕೆಂದು ಸಮೀಪಕ್ಕೆ ಹೋಗುತ್ತಿದ್ದನು. ಆಗ ದೈವವಶದಿಂದ ವಾಲಿಯು ಕಣ್ಣುಗಳನ್ನು ತೆರೆದು ಹಿಂದಿನಿಂದ ಬರುತ್ತಿದ್ದ ರಾವಣನನ್ನು ನೋಡಿ ಮೊಲವನ್ನು ಕಂಡ ಸಿಂಹದಂತೆಯೂ ಸರ್ಪವನ್ನು ಕಂಡ ಗರುಡನಂತೆಯೂ ಗಾಬರಿಗೊಳ್ಳದೆ ಇದ್ದನು. ವಾಲಿಯು ಆತನನ್ನು ತನ್ನ ಕಕ್ಷದಲ್ಲಿ ಔಚಿ ಹಿಡಿದು, ಕಿಷ್ಕಿಂಧ ಪಟ್ಟಣವನ್ನು ಪ್ರವೇಶ ಮಾಡಬೇಕೆಂದು ಗರುಡನು ಸರ್ಪವನ್ನು ಗ್ರಹಿಸಿಕೊಂಡು ಹೋಗುವ ಹಾಗೆ ಆಕಾಶ ಮಾರ್ಗದಲ್ಲಿ ಹೋಗುವ ಸಮಯದಲ್ಲಿ ಸಮಸ್ತರು ಸಡಿಲಿದ ವಸ್ತ್ರಭೂಷಣಗಳುಳ್ಳ ರಾವಣನನ್ನು ನೋಡಲೆಂದು ನಿಶ್ಚಯಿಸಿ ಸಂಧ್ಯಾ ವಂದನೆಯನ್ನು ಸಮಾಪ್ತಿ ಮಾಡಿ ಉಪಸ್ಥಾನದಲ್ಲಿ ಅಭಿವಂದನಾರ್ಥವಾಗಿ ಕೈಗಳಿಂದ ಕರ್ಣವನ್ನು ಸ್ಪರ್ಶಿಸಿ ವೇದ ಮಂತ್ರಗಳನ್ನು ಜಪಿಸುತ್ತಾ ಪರ್ವತ ಶ್ರೇಷ್ಠವು ಚಲಿಸದಿರುವ ಹಾಗಿದ್ದನು. ಈ ಪ್ರಕಾರದಲ್ಲಿ ವಾಲಿ ರಾವಣರಿಬ್ಬರು ಅನ್ಯೋನ್ಯ ಒಬ್ಬರನ್ನೊಬ್ಬರು ನಿಗ್ರಹಿಸಬೇಕೆಂದಿರುವ ಸಮಯದಲ್ಲಿ ರಾವಣನು ಯಾವ ದಿಕ್ಕನ್ನು ನೋಡದೆ ಪಾದ ವಿಕ್ಷೇಪ ಧ್ವನಿಯಿಲ್ಲದೆ ವಾಲಿಯ ಹಿಂಭಾಗದಲ್ಲಿ ಮೆಲ್ಲಗೆ ಹೋಗಿ ಆತನು ತನಗೆ ಸಿಕ್ಕಿದನೆಂದೆಣಿಸಿ ಆತನನ್ನು ಹಿಂದುಗಡೆಯಿಂದ ಹಿಡಿದೆತ್ತಲು ವಾಲಿಯು ಅವನನ್ನು ಅಂದರೆ ಆ ರಾವಣನನ್ನು ಕಂಕುಳಲ್ಲಿ ಔಚಿಕೊಂಡು ಗರುಡನು ಸರ್ಪವನ್ನು ಎತ್ತಿಕೊಂಡು ಹೋಗುವ ಹಾಗೆ ಒಂದು ಕ್ಷಣ ಮಾತ್ರದಲ್ಲಿ ಆಕಾಶ ಮಾರ್ಗವನ್ನಾಶ್ರಯಿಸಿ ಹೊರಟನು. ರಾವಣನು ಬಲವಂತನಾದ ಕಾರಣ ಬಿಡಿಸಿಕೊಂಡು ಹೋಗುವುದಕ್ಕಾಗಿ ಬಹು ಬಗೆಯಾಗಿ ಯತ್ನವನ್ನು ಮಾಡುತ್ತಾ ವಾಲಿಯನ್ನು ನಖ ದಂತಗಳಿಂದ ಗಾಯಪಡಿಸುತ್ತಿರಲು ಆತನು ಮೇಘವನ್ನು ವಾಯುವು ಆಕಾಶ ಮಾರ್ಗದಲ್ಲಿ ಹೊತ್ತುಕೊಂಡು ಹೋಗುವ ಹಾಗೆ ಹೋಗುತ್ತಿದ್ದನು. ಆ ಸಮಯದಲ್ಲಿ ರಾವಣನ ಪ್ರಧಾನಿಗಳಾದ ಶುಕ, ಸಾರಣ, ಮಾರೀಚ, ಪ್ರಹಸ್ತ, ಮಹೋದರಾದಿಗಳು ಅವರನ್ನು ಅನುಸರಿಸಿ ನಡೆದು ಬಹಳವಾಗಿ ಗರ್ಜಿಸುತ್ತಾ ಅಸ್ತ್ರಶಸ್ತ್ರ ಪ್ರಯೋಗಗಳಿಂದ ವಾಲಿಯನ್ನು ಅಟ್ಟಿಕೊಂಡು ಹೋದರು. ವಾಲಿಯು ಮೇಘಗಳಿಂದ ಅನುಸರಿಸಲ್ಪಟ್ಟ ಸೂರ್ಯನ ಪ್ರಕಾರದಲ್ಲಿ ಅತಿ ವೇಗದಿಂದ ಹೋಗಲು ಅವರು ಶಾಂತರಾಗಿ ನಿಂತರು. ಅಷ್ಟು ಮಾತ್ರವೇ ಅಲ್ಲ, ವಾಲಿಯ ಮಾರ್ಗಕ್ಕೆ ಅಡ್ಡವಾಗಿದ್ದ ಪರ್ವತಗಳು ಮೊದಲಾದವು ಮಾರ್ಗವನ್ನು ಬಿಟ್ಟು ಒಂದು ಕಡೆ ಸರಿಯುತ್ತಿದ್ದವು. ಹಾಗಿರುವಲ್ಲಿ ಮಾಂಸ ಶೋಣಿತ ಸಹಿತವಾಗಿ ಬದುಕುವ ಪ್ರಾಣಿಗಳನ್ನು ಕುರಿತು ಹೇಳುವುದೇನು? ಅತ್ಯಂತ ಬಲಶಾಲಿಯಾದ ವಾಲಿಯು ಆಕಾಶ ಮಾರ್ಗದಲ್ಲಿ ಪಕ್ಷಿ ಸಂಘಗಳ ಸಂಚಾರವಿಲ್ಲದ ಹಾಗೆ ಮಾಡುತ್ತಾ ಕ್ರಮವಾಗಿ ಇತರ ಸಮುದ್ರಗಳಿಗೂ ಹೋಗಿ ಸಂಧ್ಯಾ ವಂದನೆಯನ್ನು ವಿಧಿಪೂರ್ವಕವಾಗಿ ನಡೆಯಿಸಿ ಆಕಾಶಚಾರಿಯಾಗಿ ಖೇಚರ ಪ್ರಾಣಿಗಳಿಂದ ಸ್ತೋತ್ರ ಮಾಡಲ್ಪಟ್ಟನು. ಈ ಪ್ರಕಾರದಲ್ಲಿ ಪಶ್ಚಿಮ ಸಮುದ್ರದಲ್ಲಿ ರಾವಣನ ಸಹಿತವಾಗಿ ಸ್ನಾನ ಜಪಗಳನ್ನು ಮಾಡಿ ಅಲ್ಲಿಂದ ಅನೇಕ ಸಾವಿರ ಯೋಜನವುಳ್ಳ ಮಾರ್ಗದಲ್ಲಿ ಮನೋವೇಗ ವಾಯುವೇಗದಿಂದ ದಾಟಿ ಶತ್ರುವಾದ ರಾವಣನ ಸಹಿತವಾಗಿ ಉತ್ತರ ಸಮುದ್ರದಲ್ಲಿ ಸಂಧ್ಯಾವಂದನೆಯನ್ನು ಮಾಡಿ ಅಲ್ಲಿಂದ ಪೂರ್ವ ಸಮುದ್ರವನ್ನೈದಿ ಅಲ್ಲಿಯೂ ನಿಯಮವನ್ನು ತೀರಿಸಿಕೊಂಡು ಅಲ್ಲಿಂದ ಕಿಷ್ಕಿಂಧ ಪಟ್ಟಣಕ್ಕೆ ತಿರುಗಿ ಬಂದು ರಾವಣನನ್ನು ಹೊತ್ತ ಬಳಲಿಕೆಯಿಂದ ಆ ಪಟ್ಟಣದ ಸಮೀಪದಲ್ಲಿದ್ದ ಉಪವನದಲ್ಲಿಳಿದು ತನ್ನ ಕಂಕುಳಲ್ಲಿ ಔಚಲ್ಪಟ್ಟಿದ್ದ ರಾವಣನನ್ನು ಬಿಟ್ಟು ಆತನನ್ನು ನೋಡಿ ನಗುತ್ತಾ, ನೀನಾರು, ಎಲ್ಲಿಂದ ಬಂದೆ ಎಂದು ಕೇಳಿದನು. ರಾವಣನು ಆಶ್ಚರ್ಯವನ್ನೈದಿ ಆತನ ಭುಜಪೀಡನೆಯ ಶ್ರಮದಿಂದ ಬಳಲಿ ಕಂಗೆಟ್ಟು, ಎಲೈ ವಾನರೇಂದ್ರನಾದ ವಾಲಿಯೇ, ನಾನು ರಾಕ್ಷಸೇಂದ್ರನಾದ ರಾವಣ. ಯುದ್ಧೇಚ್ಛೆಯಿಂದ ನಾನು ಇಲ್ಲಿಗೆ ಬಂದು ನಿನ್ನ ಕೈಯಿಂದ ಸಂಪೂರ್ಣವಾಗಿ ನಿಗ್ರಹಿಸಲ್ಪಟ್ಟೆನು. ನಿನ್ನ ಬಲ ಪರಾಕ್ರಮಗಳಿಗೆ ಸಮಾನನಾದವನನ್ನು ನಾನು ಎಲ್ಲಿಯೂ ಕಂಡದ್ದಿಲ್ಲ. ಈ ಮೂರು ಲೋಕಗಳಲ್ಲಿರುವ ಪ್ರಾಣಿಗಳಲ್ಲಿ ಗರುಡನನ್ನು, ವಾಯುವನ್ನು, ನಿನ್ನನ್ನು ಬಿಟ್ಟರೆ ಈ ವೇಗವು ಮಿಕ್ಕವರಿಗೆ ದುರ್ಲಭ. ನಾನು ನಿನ್ನ ಬಲವನ್ನು ಚೆನ್ನಾಗಿ ಕಂಡೆನು. ಆದ ಕಾರಣ ಇಂದಿನಿಂದ ನಿನ್ನಲ್ಲಿ ಮಿತ್ರ ಭಾವವುಳ್ಳವನಾಗಿರುವೆನು. ನಾವು ಅಗ್ನಿಸಾಕ್ಷಿಕವಾಗಿ ಸಖ್ಯವನ್ನು ಮಾಡಿಕೊಂಡು ಪುತ್ರ ದಾರಾದಿಗಳು, ರಾಜ್ಯ ಭೋಗ, ವಸ್ತ್ರಭೂಷಣ, ಭೋಜನ ಮೊದಲಾದ ಸಮಸ್ತ ವಸ್ತುಗಳಲ್ಲಿಯೂ ಇಬ್ಬರು ಭೇದವಿಲ್ಲದಿರೋಣ ಎಂದು ಹೇಳಿದನು. ಅದಕ್ಕೆ ವಾಲಿಯು ಸಮ್ಮತಿಸಲು ಅಗ್ನಿ ಪ್ರತಿಷ್ಠೆಯನ್ನು ಮಾಡಿ ವಾಲಿ ರಾವಣರಿಬ್ಬರು ಭ್ರಾತೃತ್ವವನ್ನು ವಹಿಸಿಕೊಂಡು ಆಲಿಂಗನ ಪೂರ್ವಕವಾಗಿ ಪರಸ್ಪರ ಕೈಗಳನ್ನು ಹಿಡಿದುಕೊಂಡು ಕಿಷ್ಕಿಂಧ ಪಟ್ಟಣವನ್ನು ಪ್ರವೇಶಿಸಿದರು. ರಾವಣನು ಒಂದು ತಿಂಗಳು ಆ ಪಟ್ಟಣದಲ್ಲಿ ವಾಸ ಮಾಡಿಕೊಂಡಿದ್ದು, ಅವನ ತಮ್ಮನಾದ ಸುಗ್ರೀವನಲ್ಲಿ ಎಷ್ಟು ಪ್ರೇಮವುಳ್ಳವನಾಗಿದ್ದನು, ತನ್ನಲ್ಲಿಯೂ ಅಷ್ಟೇ ಪ್ರೇಮವುಳ್ಳವನಾಗಿದ್ದ ವಾಲಿಯಿಂದ ಕಳುಹಿಸಲ್ಪಟ್ಟು ತನ್ನ ಪ್ರಧಾನರ ಸಹಿತವಾಗಿ ಅಲ್ಲಿಂದ ಲಂಕಾಪಟ್ಟಣಕ್ಕೆ ತೆರಳಿದನು. ಶ್ರೀರಾಮ, ಈ ಪ್ರಕಾರವಾಗಿ ವಾಲಿಯಿಂದ ರಾವಣನು ಪರಾಭವವನ್ನೈದಿ ಆತನ ಸಖ್ಯವನ್ನು ಪಡೆದನು. ವಾಲಿಯ ಪರಾಕ್ರಮವು ಲೋಕದಲ್ಲಿ ಅನುಪಮವಾದ್ದು. ಅಂಥ ವಾಲಿಯು ಪತಂಗದ ಹುಳು ಅಗ್ನಿಯಿಂದ ಸುಟ್ಟು ಹೋಗುವಂತೆ ನಿನ್ನ ಪ್ರತಾಪಾಗ್ನಿಯಿಂದ ಸುಟ್ಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.